ಇದನ್ನೊಂದು ಪೆನಲ್ಲಿ ಬರ್ದಿಟ್ಕೊಳ್ರಿ, ನೀವಿಬ್ರು ಬೇರೆ ಆಗ್ತೀರಾ. ದಿನ ಪ್ರತ್ಯೇಕವಾಗಿ ಪ್ರತ್ಯಕ್ಷವಾಗಿ ಗರುಡ ಪಕ್ಷಿ ಬರುತ್ತೆ.
ಸಿಗುತ್ತೆ.
ಅಮ್ಮನವ್ರ ಉತ್ಸವ ಮೊರೆ ನೀರಿಗೆ ನಾವು ದೇವ್ರನ್ನ ಹೊರಗಡೆ ತಗೊಂಬಂದಾಗ ಅಲ್ಲಿ ಅಮ್ಮನವರು ಏನು ದೇವಸ್ಥಾನ ಮೇಲೆ ಭಾಗದಲ್ಲಿ ಈ ಸರೌಂಡಿಂಗ್ ಅಲ್ಲಿ ಯಾವ್ದಾದ್ರು ಒಂದು ಮುಖಾಂತರದಲ್ಲಿ ಗರುಡ ಪಕ್ಷಿ ಬಂದು ದರ್ಶನ ಕೊಡುತ್ತೆ.
ನಮ್ಮ ಯಜಮಾನ್ರಿಗೆ ತುಂಬ ಸೀರಿಯಸ್ ಆಗಿತ್ತು ಸರ್. ನಾನು ಎಲ್ಲೆಲ್ಲ ಕಡೆ ತೋರಿಸ್ದೆ, ಆಗಿಲ್ಲ. ಇಲ್ಲಿಗೆ ಬಂದಮೇಲೆ ಚೆನ್ನಾಗವ್ರೆ ಅವರು. ನಮ್ಮ ಯಜಮಾನ್ರಿಗೆ ತುಂಬ ಸಮಸ್ಯೆ ಇತ್ತು, ಆದರೆ ಇಲ್ಲಿಗೆ ಬಂದಮೇಲೆ ಅಮ್ಮನ ಹತ್ರ ಬಂದಮೇಲೆ ಚೆನ್ನಾಗಾಯಿತು. ನಾವು ಇದು ಸೇರಿ 5 ವಾರ ಆಯ್ತು ಸರ್.
ಅಮ್ಮನ ಮೇಲೆ ನಂಬಿಕೆ
ನಂಬಿಕೆ ಇದೆ, ನಂಬೋದು, ಅಮ್ಮನ ನಂಬೋದು. ನನಗೆ ಆ ನಂಬಿಕೆ ಬಂದೈತೆ.
ನಮಸ್ತೆ, ನಮ್ಮ ಹೆಸರು ಸುಧಾ ಅಂತ. ನಾವು ಜಿಗಣಿಯಿಂದ ಬರ್ತಾ ಇದ್ದೀವಿ. ಇಲ್ಲಿ ಅದೇ ಹೇಳಿ ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು. ಒಳ್ಳೇದಾಗಿರೋರು ಹೇಳಿದ್ದಾರೆ ಹೋಗಿ ನೋಡಿ ಅಂತ. ನಮ್ಮ ಅಪ್ಪಗೂ ಎಲ್ಲ ಹುಷಾರಿದ್ದಿರ್ಲಿಲ್ಲ, ಮತ್ತೆ ನಮ್ದು ಜಮೀನ್ ಸ್ವಲ್ಪ ತೊಂದರೆ ಇದೆ, ನಾವು ಸ್ವಲ್ಪ ಆಸ್ತಿದು ಪ್ರಾಬ್ಲಮ್ ಇದೆ ಸರ್. ಜಮೀನ್ದು ಸ್ವಲ್ಪ ಕೋರ್ಟಲ್ಲಿ ಓಡಾಡ್ತಾ ಇದ್ದೀವಿ. ಹೇಳಿದ್ದಾರೆ ಆಗತ್ತೆ ಅಂತ, ನಾವು ನಂಬಿಕೆ ಇಟ್ಟು ಬರ್ತಾ ಇದ್ದೀವಿ. ಸಿಗುತ್ತೆ ಸರ್, 100% ನಂಬಿಕೆ ಇರಬೇಕು. ನಮ್.
ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷಯಮಾಮೃತಾತ್. ನಮಸ್ತಸ್ಯೈ ನಮಸ್ತಸ್ಯೈ ರೇಣುಕಾದೇವಿ ನಮೋ ನಮಃ. ನಮಸ್ತಸ್ಯೈ ನಮಸ್ತಸ್ಯೈ ರೇಣುಕಾದೇವಿ ನಮೋ ನಮಃ. ನಮಸ್ತಸ್ಯೈ ನಮಸ್ತಸ್ಯೈ ರೇಣುಕಾದೇವಿ ನಮೋ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ.
ಅಕ್ಕ ಅಕ್ಕ ಅಕ್ಕ.
ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಮ್ಮ ಮಾತಾಡೋದು. ಭಕ್ತರೇ, ಇವತ್ತಿನ ದಿನದಲ್ಲಿ ಸ್ಪೆಷಲಾಗಿ ನಾನು ನಿಮಗೆ ಉತ್ತರಗಳನ್ನು ನೀಡಬೇಕು. ಈ ದೇವಸ್ಥಾನದ ಮಹಿಮೆಗಳನ್ನು ಕೂಡ ನಾನು ಭಾಳಷ್ಟು ನಿಮಗೆ ವಿಚಾರಗಳನ್ನ ನಾನು ತಿಳಿಸ್ಬೇಕು. ಆದರೆ ಟೈಮ್ ಇರೋದ್ರಿಂದ ಎಷ್ಟು ಆಗುತ್ತೋ ಅಷ್ಟು ಮಾತ್ರ ನಾನು ನಿಮಗೆ ತಿಳಿಸ್ತೀನಿ. ಈ ಕ್ಷೇತ್ರ ಬಹಳ ದೊಡ್ಡ ಕ್ಷೇತ್ರವಾಗಿರತಕ್ಕಂಥದ್ದು. ಹಾಗೆಯೇ ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಿಯ ಮಾಧ್ಯಮದವರಿಗೆ ನಮಸ್ಕಾರಗಳನ್ನ ನಾನು ಹಾಗೆಯೇ ಮಕ್ಕಳಿಗೆ, ಭಕ್ತರಿಗೆ ಮತ್ತು ನನ್ನನ್ನು ಭಾಳ ಜನ ಕುತೂಹಲದಲ್ಲಿದ್ದಾರೆ. ನನ್ನನ್ನು ನೋಡಬೇಕು ಮತ್ತು ಅಮ್ಮನವ್ರನ್ನ ಕಾಣಬೇಕು, ಈ ದೇವಸ್ಥಾನ ಎಲ್ಲಿದೆ, ಎಲ್ಲಿ ಸಿಗುತ್ತೆ, ಈ ದೇವ್ರು ಎಲ್ಲಿರುತ್ತೆ, ಅಮ್ಮ ಹೇಳೋದು ನಿಜನಾ, ಇದು ನಿಜ ಆಗುತ್ತಾ ಅನ್ನತಕ್ಕಂಥದ್ದು ತುಂಬ ಜನಕ್ಕೆ ಕುತೂಹಲ ಇದೆ.
ನಮ್ಮ ನಾಡಲ್ಲಿ ತಾಯಿ ಜಗನ್ಮಾತೆ, ನಮ್ಮ ದೇಶದಲ್ಲಿ ರಾಜಕೀಯ ಆಡ್ತಕ್ಕಂಥವ್ರು, ರಾಜಕೀಯ ಇವಾಗ ಯಾರಾಗಿರೋದು?
ಬಿಜೆಪಿ ಪಕ್ಷ ಬಂದಿರೋದು
ಬಿಜೆಪಿ ಪಕ್ಷ ನಮ್ಮ ದೇಶದಲ್ಲಿ ಬಂದಿದೆ. ಪ್ರಧಾನಮಂತ್ರಿ ಮೋದಿ ಅವರಾಗಿದ್ದಾರೆ.
ಅವರಾಗಿದ್ದಾರೆ. ಇವಾಗ ಇಲ್ಲಿ ಅಟ್ ಪ್ರೆಸೆಂಟ್ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇದೆ. ಆದ್ರೆ ಮತ್ತೆ ಪುನಃ ಏನಾದ್ರು ಇದಕ್ಕೂ ಮೊದ್ಲು ಆಗಿತ್ತರ ಸಮ್ಮಿಶ್ರ ಸರ್ಕಾರ ಆಗಿ ಮತ್ತೆ ಏನಾದ್ರು ಪ್ರಾಬ್ಲಮ್ ಆಗಿ ಸರ್ಕಾರ ಬೀಳೋದು ಅಥವಾ ಮತ್ತೆ ಬೇರೆ ತರ ಅತೃಪ್ತ ಶಾಸಕರಾಗೋದು ಆ ತರ ಏನಾದ್ರು ಆಗುತ್ತಾ ಸೆಂಟ್ರಲ್ ಅಲ್ಲಿ, ಅಥವಾ ಇಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತಾ?
ಸೆಂಟ್ರಲ್
ಯಾವುದು ಆಗಲ್ಲ, ಮೋದಿ ಬಿಟ್ಕೊಡಲ್ಲ, ಅವರೇ ಇರ್ತಾರೆ, ಯಾವುದು ಆಗಲ್ಲ.
ಅವ್ರೆ
ಇದು 100% ಸತ್ಯ.
ಈಗ ಹೇಳ್ತಿದಾರೆ ಮೋದಿ ಅವರು ರಾಜೀನಾಮೆ ಕೊಡ್ಬೇಕು, ಅವ್ರು ಪ್ರಧಾನ ಮಂತ್ರಿ ಆಗ್ಬಾರ್ದು, ಬೇರೆಯವ್ರು ಆಗ್ಬೇಕು ಅಂತ ಹೇಳ್ತಿದಾರಲ್ಲ, ಆದ್ರೂ ಕೂಡ ಅವರೇ ಆಗ್ತಾರೆ.
ಪ್ರಧಾನಮಂತ್ರಿ ಮೋದಿಯವರು ಯಾವುದೇ ಕಾರಣಕ್ಕೂ ಅಮ್ಮ ರಾಜೀನಾಮೆ ಕೊಡ್ತಾರ, ಒತ್ತಾಯ ಮಾಡ್ತಾ ಇದ್ದಾರೆ ಅವರಿಗೆ ರಾಜೀನಾಮೆ ಕೊಡ್ಬೇಕು ಅನ್ನೋದು ಅವರಿಗೆ ಒತ್ತಾಯ ಮಾಡ್ತಾ ಇದ್ದಾರೆ.
ಹೌದು.
ಆದ್ರೆ ರಾಜೀನಾಮೆ ಕೊಡೋದಕ್ಕೆ ಮೋದಿ ಅವರಿಗೆ ಬಿಲ್ಕುಲ್ ಇಷ್ಟ ಇಲ್ಲ. ಅವ್ರು ರಾಜೀನಾಮೆ ಕೊಟ್ರು ಕೂಡ ಅವರ ಒಂದು ಸುತ್ತಮುತ್ತ ಜನಾಂಗದವರು ಅವ್ರು ಕೊಡಬಾರ್ದು, ಅವ್ರಿದ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾರೆ ಅನ್ನತಕ್ಕಂಥದ್ದಿದೆ. ಆದ್ರೆ ಬಲವಂತದಿಂದ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದಾರೆ ರಾಜೀನಾಮೆ ಕೊಡೋದಕ್ಕೆ. ಯಾಕೆಂದ್ರೆ ಜನ ನೋಡೋದು ಸುಳ್ಳಾಗತ್ತೆ, ಕೇಳೋದು ಸುಳ್ಳಾಗತ್ತೆ, ಅವ್ರವ್ರ ಕೆಲಸದಲ್ಲಿ ಅವ್ರವ್ರಿಗೆ ಗೊತ್ತಿರುತ್ತೆ ಅಂತ ನಾನು ಹೇಳ್ತೀನಿ. ನಿಮ್ ಗಂಡ ನಿಮ್ ಬಿಟ್ಟು ಹೋಗ್ತಾರೆ. ಇದನ್ನೊಂದು ಪೆನಲ್ಲಿ ಬರ್ದಿಟ್ಕೊಳ್ರಿ, ಇದನ್ನ ಹಾಕಿ ನೀವಿಬ್ರು ಬೇರೆ ಆಗ್ತೀರಾ, ನೀವು ಬೇರೆಯವ್ರ ಜೊತೆ ಮತ್ತೆ ಹೊಂದಾಣಿಕೆ ಆಗ್ತೀರಾ, ಬೇರೆಯವ್ರ ಜೊತೆ ನೀವು ಹೊಂದಾಣಿಕೆ ಆಗ್ತೀರಾ, ನಿಮ್ ಗಂಡನ್ ಬಿಡ್ತೀರ? ಹೇಳಿ. ಸಂಧ್ಯಾ
ಲಿಫ್ಟ್.
ಸಂಧ್ಯಾ ಲಿಪ್ಟೋನ ತಾಯಿ ಜಗನ್ಮಾತೆ ರೇಣುಕಾದೇವಿಯಮ್ಮ. ಇವರಿಬ್ಬರ ಜೀವನ ಬಾಂಧವ್ಯ ಹೊಂದಾಣಿಕೆ ಆಗಿರ್ಬೇಕು. ಮತ್ತೆ ಇವರು ಹೊಂದಾಣಿಕೆ ಆಗಿರೋದಕ್ಕೆ ಏನ್ ಮಾಡ್ಬೇಕು ತಾಯಿ? ಇವರ ವಿಧಿ ಲೀಲೆ ಏನು ತಾಯಿ? ನಿಮ್ ಗಂಡ ಇನ್ನೊಂದ್ ಮದ್ವೆ ಆಗ್ತಾರೆ, ನಿಮ್ಮನ್ನ ಹೇಗಿರ್ತಾರೋ ಅವ್ರನ್ನ ನೋಡ್ತಾರೆ. ಬಟ್ ಆದ್ರೆ ಅದನ್ನ ಸಹಿಸ್ಕೊಳ್ಳಾರ್ದೆ ನೀವು ಬಿಟ್ಬಿಡ್ತೀರಾ ಅವ್ರನ್ನ. ಪರಿಹಾರ ಇಷ್ಟೇ. ಅಂದ್ರೆ ಮನ್ಸಿನ ಮಾತು, ಫೋನ್ ಕಾಲ್ ಒಳಗಡೆ ಪ್ರೀತಿ ಹುಟ್ಟಿರ್ತಕ್ಕಂಥದ್ದು ನಿಮ್ಗೆ, ಮೊಬೈಲ್ ಅಲ್ಲಿ ಪ್ರೀತಿ ಆಗಿರೋದು. ಅಂದ್ರೆ ಮೊಬೈಲ್ ಅಲ್ಲಿ ಪ್ರೀತಿ ಆಗಿರತಕ್ಕಂಥದ್ದು ಬೇರೆ, ನಾರ್ಮಲ್ ಆಗಿಲ್ಲ.
ಹೌದಾ? ಸೂಪರ್.
ಈ ಕ್ಷೇತ್ರದ ಅಡ್ರೆಸ್ ನಾನು ನಿಧಾನವಾಗಿ ಬರ್ಕೊಳ್ಳಿ. ಕೆಲವ್ರಿಗೆ ಇದ್ರ ಮೇಲೆ ಹಾಕಿರ್ತಾರೆ, ಡಿಸ್ಪ್ಲೇ ಮೇಲೆ ಅಡ್ರೆಸ್ಸು ಮತ್ತು ಕಾಂಟ್ಯಾಕ್ಟ್ ನಂಬರು ದೇವಸ್ಥಾನದ್ದು ಹಾಕಿರ್ತಾರೆ. ಆದರೆ ಕೂಡ ನಾನು ಇನ್ನೂ ಒಂದ್ಸರಿ ನಿಮಗೆ ಅಡ್ರೆಸ್ ಹೇಳ್ತೀನಿ. ಈ ಅಡ್ರೆಸ್ ಮುಖಾಂತರ ತಾಯಿ ದರ್ಶನಕ್ಕೆ ಬನ್ನಿ. ಶುಕ್ರವಾರ, ಶನಿವಾರ, ಭಾನುವಾರ, ಮಂಗಳವಾರ ದರ್ಶನ ಇರುತ್ತೆ. ಗದ್ಗೆ ಮೇಲೆ ಕುತ್ಕೊಂಡು ಉತ್ತರ ಹೇಳೋದು ಶುಕ್ರವಾರ, ಶನಿವಾರ, ಭಾನುವಾರ 3 ದಿನಗಳು ಮಾತ್ರ ಇರುತ್ತೆ. ಅಮಾವಾಸ್ಯೆ ದಿನ ಪ್ರತಿ ಅಮಾವಾಸ್ಯೆ ಮೊರೆ ನೀರು ಹಾಕ್ತೀವಿ. ಈ ದೇವಸ್ಥಾನಕ್ಕೆ ಅಡ್ರೆಸ್ಸು ಬೆಂಗಳೂರು ಗ್ರಾಮಾಂತರ, ಅಂದರೆ ಬೆಂಗಳೂರು ರೂರಲ್ ಆಗುತ್ತೆ. ಬೆಂಗಳೂರಿಂದ ಸುಮಾರು 45 ಕಿಲೋಮೀಟರ್ ಆಗುತ್ತೆ ಈ ಕ್ಷೇತ್ರಕ್ಕೆ ಬರೋಕ್ಕೆ. ಬೆಂಗಳೂರಿಂದ ಡೈರೆಕ್ಟು ಹೆಬ್ಬಾಳ, ಯಲಹಂಕ, ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ತುಮಕೂರ್ಗೆ ಹೋಗೋ ಬಸ್ಸು ಹತ್ತಿದ್ರೆ ದೊಡ್ಡ ಬೆಳವಂಗ್ಲ ಅಂತ ಕೇಳಿದ್ರೆ ದೊಡ್ಡಬೆಳವಂಗ್ಲದಲ್ಲಿ ಈ ದೇವಸ್ಥಾನ ಇರೋದು. ಅಜ್ಜಿನಕಟ್ಟೆ, ದೊಡ್ಡಬೆಳವಂಗ್ಲ ಅಜ್ಜಿನಕಟ್ಟೆಯಲ್ಲಿ ಅಡ್ರೆಸ್ಸು. ಇನ್ನು ಉತ್ತರ ಕರ್ನಾಟಕ ಸೈಡಲ್ಲೆಲ್ಲ ಬರೋರೆಲ್ಲ ಬಂದರೆ ತುಮಕೂರು ಆಲ್ಟ್ ಆಗಬೇಕು. ತುಮಕೂರು ನಿಯರೆಸ್ಟ್ ಆಗೋರು ತುಮಕೂರು ಇಳ್ಕೊಂಡ್ರೆ ದಾಬಾಸ್ಪೇಟೆ, ದಾಬಾಸ್ಪೇಟೆಯಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗೋ ಬಸ್ಸು ತುಮಕೂರಲ್ಲೂ ಸಿಗುತ್ತೆ, ದಾಬಾಸ್ಪೇಟೆಯಲ್ಲಿ ಸಿಗುತ್ತೆ. ಅಂದರೆ ಬೇಗ ಬರಬೇಕು. ತುಮಕೂರಲ್ಲಿ ಒಂದು 8 ಗಂಟೆವರೆಗೂ ಬಸ್ ಇರುತ್ತೆ. ದಾಬಾಸ್ಪೇಟೆಗೆ ದೊಡ್ಡಬಳ್ಳಾಪುರಕ್ಕೆ ಬಸ್ಸು ಥ್ರೂ ಬಸ್ ಇರುತ್ತೆ. ಆ ಬಸ್ ಹತ್ಕೊಂಡು ದೊಡ್ಡಬೆಳವಂಗ್ಲ ಅಂತ ಕೇಳಿ ಆ ದೊಡ್ಡಬೆಳವಂಗ್ಲದಿಂದ ಇಳ್ಕೊಂಡು ಅಜ್ಜಿನಕಟ್ಟೆ ಅಲ್ಲಿ ಆಟೋಗಳಿರ್ತವೆ, ಆಟೋದವ್ರನ್ನಾದ್ರೂ ಕೇಳ್ಬೋದು. ಇಲ್ಲ ಅಲ್ಲೇ ಅಂಗಡಿ ಸುತ್ತಮುತ್ತ ನಮ್ಮ ಗ್ರಾಮದ ಅಂಗಡಿಗಳಿರ್ತವೆ, ಅವ್ರನ್ನಾದ್ರೂ ಕೇಳಿದ್ರೆ ಅವ್ರ ಅಡ್ರೆಸ್ ಹೇಳ್ತಾರೆ. ಈ ದಿನಗಳು ಮಾತ್ರ ಇಲ್ಲಿಗೆ ಬರೋಕ್ಕಾಗುತ್ತೆ. ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬೆಳವಂಗಲ, ಅಜ್ಜಿನಕಟ್ಟೆ, ದೊಡ್ಡಬೆಳವಂಗಲ ಕ್ಷೇತ್ರದ ಶ್ರೀ ಶಕ್ತಿ ಸ್ವರೂಪಿಣಿ renuka yellamma ಜೋಗಮ್ಮರ ಮಠ. ಆದಷ್ಟು ಬೇಗ ಬಂದು ತಾಯಿ ದರ್ಶನ ಮಾಡಿ.